ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಫಿಲ್ಮಿ ಬೀಟ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರುತಿ ಪಾಟೀಲ್. ಸೊ ಇವತ್ತು ಸ್ಪೆಷಲ್ ಡೇ ಯಾಕೆ ಗೊತ್ತಾ? ಇವತ್ತು ರೆಬೆಲ್ ಸ್ಟಾರ್ ಅಂಬರೀಷ್ ಅವರಿಗೆ ಹುಟ್ಟುಹಬ್ಬದ ಸಂಭ್ರಮ. ಸೊ ಒನ್ಸ್ ಅಗೇನ್ ನಮ್ ಕಡೆಯಿಂದಲೂ ಹ್ಯಾಪಿ Birthday. ಹೌದು, ಕರುನಾಡ ಚಕ್ರವರ್ತಿ ರೆಬೆಲ್ ಸ್ಟಾರ್ ಅಂಬರೀಷ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ಅರವತ್ನಾಲ್ಕು ವರ್ಷ ಪೂರೈಸಿ ಅರವತ್ತೈದನೇ ವಸಂತಕ್ಕೆ ಕಾಲಿಟ್ಟಿರೋ ಅಂಬರೀಷ್ ಅವರಿಗೆ ನಮ್ ಕಡೆಯಿಂದಲೂ ಹುಟ್ಟುಹಬ್ಬದ ಶುಭಾಶಯಗಳು. ಸದ್ಯ ಜೆಪಿ ನಗರದಲ್ಲಿರೋ ಅಂಬರೀಷ್ ಅವರ ನಿವಾಸಕ್ಕೆ ಸಾವಿರಾರು ಅಭಿಮಾನಿಗಳು ಭೇಟಿ ಕೊಟ್ಟಿದ್ದು, ವಿವಿಧ ಬಗೆ ಬಗೆಯ ಕೇಕ್ಗಳನ್ನ ತಂದಿದ್ರು. ಜೊತೆಗೆ ಅಂಬಿ ಅಭಿಮಾನಿಯೊಬ್ಬ ತಮ್ಮ ಹೊಟ್ಟೆ ಮೈ ಮೇಲೆ ಅಂಬರೀಷ್ ಅವರ ಭಾವಚಿತ್ರವನ್ನ ಬರೆಸಿಕೊಂಡು ರೆಬಲ್ ಸ್ಟಾರ್ ಮೇಲಿರೋ ಪ್ರೀತಿ ಅಭಿಮಾನವನ್ನ ವ್ಯಕ್ತಪಡಿಸಿದ್ರು. ಸದ್ಯ ಬೇರೆ ಬೇರೆ ಸ್ಥಳ ಊರುಗಳಿಂದ ಬಂದ ಅಭಿಮಾನಿಗಳು ವೆರೈಟಿ ಕೇಕ್ ತಂದಿದ್ದು, ಅದನ್ನ ಅಂಬರೀಷ್ ಕೇಕ್ ಕತ್ತರಿಸುವ ಮೂಲಕ ಅಭಿಮಾನಿಗಳೊಂದಿಗೆ ತಮ್ಮ ಹುಟ್ಟುಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಿಕೊಂಡ್ರು. ಜೊತೆಗೆ ಅಂಬಿಯವರ ಅರವತ್ತೈದನೇ ಹುಟ್ಟುಹಬ್ಬದಲ್ಲಿ ಅವರ ಕುಟುಂಬ ಮತ್ತು ಪತ್ನಿ Sumalatha ಅವರು ಕೂಡ ಭಾಗಿಯಾಗಿದ್ರು. ಒಟ್ಟಾರೆ ಅರವತ್ತೈದು ವರ್ಷಕ್ಕೆ ಕಾಲಿಟ್ಟಿರೋ ಅಂಬರೀಶ್ ಅವರು ಕುರುಕ್ಷೇತ್ರ ಸೇರಿದಂತೆ ಸಾಲು ಸಾಲು ಸಿನಿಮಾಗಳ ಚಿತ್ರೀಕರಣದಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಸದ್ಯ ಅಂಬರೀಶ್ ಅವರಿಗೆ ಹೀಗೆ ನೂರು ವರ್ಷ ಆಯಸ್ಸು ಆರೋಗ್ಯ ಎಲ್ಲವನ್ನ ಕೊಟ್ಟು ಕಾಪಾಡ್ಲಿ ಆ ದೇವರು ಅಂತ ಹೇಳ್ತಾ once again happy birthday rebel star Ambareesh. ನೋಡಿದ್ರಲ್ಲ ವೀಕ್ಷಕರು, ಇವತ್ತು ರೆಬಲ್ ಸ್ಟಾರ್ ಅಂಬರೀಷ್ ಅವರ ಹುಟ್ಟುಹಬ್ಬದ ಸಂಭ್ರಮ. ಸೊ ನಮ್ ಕಡೆದ್ಲೂ ಕೂಡ ವಿಶ್ ಮಾಡಾಯ್ತು, ಮತ್ತೆ ಆಗ್ತಡ ನೀವು ಕೂಡ ವಿಶ್ ಮಾಡಿ, ನಮ್ಮ ಬಾಕ್ಸ್ ನಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.